ಈ ದೇಶಕ್ಕೆ ಅನ್ನ ಹಾಕಲು ಬೇಕು ರೈತ. ಈ ರೈತ ಹೋರಾಟಕ್ಕೆ ಈ ಒಂದು ನೇತೃತ್ವವನ್ನು ವಹಿಸಿದಂತ ದೇವೇಂದ್ರಪ್ಪಣ್ಣ ಪತ್ತಾರ್ ಅವರು, ಸಹೋದರಿ ಮಾದೇವಮ್ಮ ಬೇವಿನಾಳ್ ಮಠ ಅವರೇ, ಮತ್ತು ಈ ತಾಲೂಕಿನ ಅಭಿವೃದ್ಧಿಯ ಅಧಿಕಾರರು ಆಗಿರ್ತಕ್ಕಂಥ ಮಾಜಿ ಶಾಸಕರ ಸುಪುತ್ರರಾಗಿರ್ತಕ್ಕಂಥ ರಾಜ ವೇಣುಗೋಪಾಲ್ ನಾಯಕರೇ ಮತ್ತು ಅವರ ಸೋದರರೇ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅನೇಕ ಪ್ರಗತಿಪರ ಸಂಘಟನೆ ಮುಖಂಡರೇ, ಇಲ್ಲಿರ್ತಕ್ಕಂಥ ಎಲ್ಲ ರೈತ ಮುಖಂಡರೇ, ಬಂಧುಗಳೇ, ಈ ಒಂದು ರೈತ ವಿರೋಧಿ ಮಸೂದೆಯನ್ನು ಮಂಡಿಸುತ್ತಿರುವ ಈ ಭ್ರಷ್ಟ ಸರ್ಕಾರದ ವಿರುದ್ಧ ಅನೇಕ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೇವೆ. ಜಿ ಎಸ್ ಟಿ ಪರ ಆಗಿರ್ಬೋದು, ನೋಟ್ ಬಂದಿ ಪ್ರಕಾರ ಆಗಿರ್ಬೋದು, ಈ ಒಂದು ರೈತ ಮತ್ತು ಕಾರ್ಮಿಕ ವಿರೋಧಿ ಆಗಿರ್ಬೋದು, ಇಷ್ಟೆಲ್ಲ ಹೋರಾಟ ಮಾಡ್ತಾ ಬಂದ್ರು ಕೂಡ ಈ ಒಂದು ನಮ್ಮ ನಾಳುವ ಭ್ರಷ್ಟ ಸರ್ಕಾರಗಳು ಅವರು ನಮ್ಮ ಕಡೆಗೆ ಏನು ಕಿಂಚತ್ತು ಒಳ್ಳೆ ನೋಡ್ತಾ ಇಲ್ಲ. ಯಾಕೆಂದ್ರೆ ಅವ್ರ ಅಧಿಕಾರದ ಮದ ನೆತ್ತಿಗೇರಿದೆ. ಆ ಅಧಿಕಾರದ ಮದ ನೆತ್ತಿಗೇರಿದೆ. ಆ ಅಧಿಕಾರದ ಮದ ನಿಲ್ಲಿಸಬೇಕಾದ್ರೆ ನಾವು ನೀವು ಏನ್ ಮಾಡ್ಬೇಕಾಗುತ್ತೆ? ಮುಂದೆ ಮುಂದಿನ ದಿನದಲ್ಲಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ. ಈಗಾಗಲೇ ಈ ಹಿಂದೆ ಹಾವೇರಿಯಲ್ಲಿ ಇದೇ ರೈತ ಪರ ಹೋರಾಟ ಮಾಡುತ್ತಿರುವಾಗ ರೈತರನ್ನು ಗೋಲಿಬಾರಿ ಮಾಡಿದಂತೆ ಯಡಿಯೂರಪ್ಪನ ಸರ್ಕಾರ ಹಿಂದೆ ತಕ್ಕ ಪಾಠ ಕಲಿತಿದೆ. ಕಲಿತರೂ ಕೂಡ ಈ ಹಿಂದೆ ಚುನಾವಣೆಯಲ್ಲಿ ಹಂಗೋ ಹಿಂಗೋ ಇಂದ್ರ ಬಾಗಿಲಿನಿಂದ ಗೆದ್ದು ಅಧಿಕಾರ ಪಡೆದರು. ಹಾಗೆ ಕೇಂದ್ರ ಸರ್ಕಾರ ಕೂಡ ನಮ್ಮ ರಾಜ್ಯದಿಂದ ಇಪ್ಪತ್ತು ಐದು ಎಂ ಪಿಗಳನ್ನು ಗೆಲ್ಲಿಸಿಕೊಂಡಾದ್ರು. ಅವ್ರು ಯಾರು ಅಲ್ಲಿ ಕೂಡ ಧ್ವನಿ ಎತ್ತಾ ಇಲ್ಲ. ಇಷ್ಟೆಲ್ಲ ಪಾಠ ಕಲ್ತರು ಈ ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಎಷ್ಟೊಂದು ಅನ್ಯಾಯ ಮಾಡ್ತಾ ಇದೆ. ಇವತ್ತು ನಾವು ದಾಡಿ ಮಾಡಿಸೋಕೆ ಹೋದ್ರೆ ಅಲ್ಲಿ ಕೂಡ ಒಂದು ರೇಟ್ ಫಿಕ್ಸ್ ಇರ್ತದೆ, ಒಂದು ಕ್ಯಾಂಟೀನ್ ಅಲ್ಲಿ ಹೋದ್ರೆ ಅಲ್ಲಿ ಕೂಡ ರೇಟ್ ರೇಟ್ ಫಿಕ್ಸ್ ಇರ್ತದೆ. ಆದರೆ ಇರುವ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕುವ ರೈತರ ಬೆಲೆಗೆ ಎಲ್ಲಿದೆ? ರೈತರ ಬೆಲೆಗೆ ರೇಟ್ ಇನ್ನೂರಿಗೆ ಫಿಕ್ಸ್ ಮಾಡುವವರು ಯಾರು ಅಂದ್ರೆ ಅವರ ಕಣ್ಣಿಗೆ ಕಾಣುವುದಿಲ್ಲವೇ? ಇಂತಹ ಭ್ರಷ್ಟ ಸರ್ಕಾರಕ್ಕೆ ನಾವು ಮುಂದಿನ ದಿನದಲ್ಲಿ ತಕ್ಕ ಪಾಠ ಕಲಿಸೇ ಕಲಿಸುತ್ತೇವೆ ಎಂದು ಹೇಳುತ್ತಾ, ಈ ಒಂದು ವೇದಿಕೆಯಲ್ಲಿ ಅನೇಕ ಜನರು ಮಾತನಾಡುವರಿದ್ದಾರೆ. ಅದಕ್ಕಾಗಿ ಹೆಚ್ಚಿಗೆ ಏನು ಮಾತನಾಡದೆ ಈ ಒಂದು ಈ ವೇದಿಕೆಗೆ ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ.